ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಫಿಶ್ ಫ್ರೈನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಫಿಶ್ನ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಶು ಒಂದು ಇಂಚಷ್ಟು ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿನ ತೊಗೊಂಡು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಅರ್ಧ ಚಮಚ ಅರಿಶಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪೌಡರ್ನು ಹಾಕೋಬೋದು. ಇಲ್ಲಿ ನಾನು ಎರಡು ಚಮಚದಷ್ಟು ಖಾರದ ಪೌಡರ್ನ ಹಾಕೋತಾ ಇದ್ದೀನಿ. ಖಾರದ ಪುಡಿ ನಿಮ್ಗೆ ಖಾರ ಹೆಚ್ಚು ಬೇಕಂದರೆ ಇನ್ನೊಂದು ಚಮಚ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಕೊತ್ತಂಬರಿ ಬೀಜದ ಪೌಡರು, ಹಾಗೆ ಅರ್ಧ ಚಮಚ ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಫಿಶ್ ಫ್ರೈ ಮಸಾಲಾನ, ಆಚಿ ಫಿಶ್ ಫ್ರೈ ಮಸಾಲಾನ ಹಾಕೋತಾ ಇದ್ದೀನಿ. ಅದನ್ನ ನಾನು ಒಂದು ಕೆ ಜಿಗೆ ಅರ್ಧ ಪಾಕೆಟ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಸಾಲ ಬೇಡ, ಚೆನ್ನಾಗಿರಲ್ಲ ಅಂತ. ಹಾಗೆ ಒಂದು ಅರ್ಧ ಲಿಂಬೆಹಣ್ಣ ಹಿಂಡ್ಬಿಟ್ಟು, ಹುಳಿ ಚೆನ್ನಾಗಿದ್ದರೆ ಫಿಶ್ಶು ಚೆನ್ನಾಗಿರುತ್ತೆ. ಹಾಗೆ ಹಿಂಡ್ಬಿಟ್ಟು ಬೀಜನ ತಕ್ಕೊತಾ ಇದ್ದೀನಿ. ಬೀಜ ತಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಂಡು, ಆಮೇಲೆ ನಿಮಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಬದಲಾಗಿ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೋಬೋದು. ನಾನು ಇಲ್ಲಿ ಎರಡನ್ನೂ ಬಳಸ್ತಾ ಇದ್ದೀನಿ. ಎಣ್ಣೆ ಮತ್ತು ನೀರನ್ನ ಹಾಕಿಬಿಟ್ಟು ಉಂಡೆ ಆಕಾರದಲ್ಲಿ ಬರಬೇಕದು. ಉಂಡೆ ಉಂಡೆ ಕಟ್ತೀವಲ್ಲ ಆ ಥರ ಬರಬೇಕು. ಅದನ್ನು ಒಂದೊಂದಾಗಿ ಒಂದೊಂದಾಗಿ ತೊಗೊಂಡ್ಬಿಟ್ಟು ಬೀಜ ಬಂತು ನಡುವು, ಹಾಗೆ ಅದನ್ನ ಬೀಜನ ತಕ್ಕೊತಾ ಇದ್ದೀನಿ. ತೆಗೆದ್ಬಿಟ್ಟು ಇಲ್ಲಿ ಮಸಾಲ ರೆಡಿ ಆಗಿದೆ. ಈಗ ಒಂದೆರಡು ನಿಮಿಷ ಬಿಟ್ಬಿಟ್ಟು ಫಿಶ್ನ ತೊಗೊಂಡು ಒಂದೊಂದಾಗಿ ಒಂದೊಂದಾಗಿ ಫಿಶ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ಫಿಶ್ಗೂ ಅಪ್ಲೈ ಮಾಡಬೇಕು. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು, ಇಲ್ಲ ಹತ್ತು ನಿಮಿಷ ಬಿಡಿ. ಈ ರೀತಿ ಅಪ್ಲೈ ಮಾಡಿದ್ದೀನಿ ನೋಡಿ. ಈ ರೀತಿ ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಎಲ್ಲ ಈ ರೀತಿ ಅಪ್ಲೈ ಮಾಡಿದ್ದೀನಿ. ಈ ರೀತಿ ಅಪ್ಲೈ ಮಾಡಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಮೇಲೆ ಉದುರಿಸ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕರಿಯೋಕ್ಕೆ ಇಲ್ಲಿ ಅಂದರೆ ಫ್ರೈ ಮಾಡೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ತವಾ ತೊಗೊಂಡಿದ್ದೀನಿ. ಅದೇ ಹಂಚು, ಹಂಚಲ್ಲಿ ಒಂದು ಸ್ವಲ್ಪ ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ನಿಧಾನಕ್ಕಾಗಿ ಫಿಶ್ನ ಇಡ್ತಾಯಿದ್ದೀನಿ. ಹೀಗೆ ಫಿಶ್ಶು ನಿಧಾನಕ್ಕೆ ಇಟ್ಟರೆ ಅದು ಕಟ್ಟಾಗಲ್ಲ, ಮೆತ್ತಗೆ ಇರುತ್ತಲ್ಲ, ಹಾಗಾಗಿ ನಿಧಾನಕ್ಕೆ ಇಟ್ಟು ಇಲ್ಲಿ ಎಣ್ಣೆಯಲ್ಲಿ ಒಂದು ಸೈಡು ಬೆಂದಾದಮೇಲೆ ಮತ್ತೆ ತಿರುಗಿ ಹಾಕ್ಕೋಬೇಕು. ನಿಧಾನಕ್ಕೆ ತಿರುಗಿ ಹಾಕ್ಕೋಬೇಕು, ಜಾಸ್ತಿ ಹೊಳ್ಳಾಡಿಸ್ಬಾರ್ದು ಫಿಶ್ನ. ಈಗ ನಾನು ಫಿಶ್ ಎಲ್ಲ ಫಿಶ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಇಟ್ಟಿದ್ದೀನಿ. ಹೀಗೆ ಫಿಶ್ ಎಲ್ಲ ಫ್ರೈ ಆಯಿತು. ಇದೇ ಥರ ವೆಜ್ಜು ಮತ್ತು ನಾನ್ ವೆಜ್ಜು ನನ್ನ ಚಾನಲಲ್ಲಿ ರೆಸಿಪಿಗಳು ಬರ್ತಾ ಇರುತ್ತೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. Thank you for watching. ಧನ್ಯವಾದಗಳು.